ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಜಂತ್ಲಿ ಶಿರೂರ ಗ್ರಾಮದಲ್ಲಿ ನರೇಗಾ ಯೋಜನೆ ಅಡಿ ಕೆಲಸ ನೀಡದ ಗ್ರಾಮ ಪಂಚಾಯಿತಿ ವಿರುದ್ಧ ಇಲ್ಲಿನ ನಾಗರಿಕರು ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡಿದ್ದಾರೆ. ನರೇಗಾ ಯೋಜನೆ ಅಡಿ 100 ದಿನ ಕೆಲಸ ನೀಡಬೇಕಾದ ಗ್ರಾಮ ಪಂಚಾಯಿತಿ ಕೇವಲ 3 ದಿನ ಮಾತ್ರ ಕೆಲಸ ನೀಡಿ ಕೈ ತೊಳೆದುಕೊಂಡಿದೆ ಎಂದು ಕೂಲಿ ಕಾರ್ಮಿಕರು ಪಿಡಿಒ ವಸಂತ ಗೋಕಾವಿ ವಿರುದ್ಧ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಕೂಲಿ ಕಾರ್ಮಿಕರು ಸಲಕೆ, ಗುದ್ದಲಿ, ಬುಟ್ಟಿ ಸಾಮಗ್ರಿಗಳ ಸಮೇತವಾಗಿ ಬಂದು ಗ್ರಾಮ ಪಂಚಾಯಿತಿಗೆ ಮುತ್ತಿಗೆ ಹಾಕಿ ನರೇಗಾ ಕೆಲಸ ಪ್ರಾರಂಭಿಸಬೇಕು ಅಂತ ಆಗ್ರಹಿಸಿದ್ದಾರೆ.
ಬೇಕೇ ಬೇಕು.
ಎಲ್ಲರೂ ಅಲ್ಲಿ ಹೋಗ್ಯಾರ ಕೆಲಸ ಕೆಲಸದ ಮೇಲೆ.
ಬೇಕೇ ಬೇಕು. ಬೇಕೇ ಬೇಕು.
ಏ ಸುಮ್ಮನೆ ಖಾಲಿ ಪುಲಿ ಇರೋದು.
ಬರ್ಲೇ ಬರ್ಲೇಬೇಕಿಲ್ಲ ಪಿಡಿಒ ಬರ್ಲೇಬೇಕಂತ ಹೇಳ್ರಿ. ಅಧಿಕಾರಿಗಳು ಬರಲೇಬೇಕಿಲ್ಲಿ.
ಹಾಂ,
ಪಿಡಿಒಗಳು ಗ್ರಾಮ ಪಂಚಾಯತಿ ಜಂತ್ಲೀಶ್ವರ ಗ್ರಾಮ ಪಂಚಾಯತಿ ಒಳಗ NRG ಒಳಗ ಕೆಲಸ ಚಾಲೂ ಮಾಡಿ ಬರೇ ಮೂರೇ ಮೂರ್ ದಿನ ಆಗೈತಿ.
ಅಲ್ಲಿ ಕೆಲಸದ ಮ್ಯಾಗ ಅದಾನ.
ಇಲ್ಲಿವರೆಗೆ ಆದ್ರೂ ಯಾವ ಜನರಿಗೆ ಕೆಲಸ ಕೊಟ್ಟಿಲ್ಲ. ಬೇರೆ ಎಲ್ಲಾ ಗ್ರಾಮ ಪಂಚಾಯತಿ ಕೆಲಸ ಮುಗಿದೋದ್ವು. ಇವ್ರು ಬೇಕಂತ ಮಳಿ ಬೀಳ್ಲಿ, ಮಳಿ ಬಿದ್ರ ಜನರಿಗೆ ಕೆಲಸ ಎಲ್ಲ ಕ್ಯಾನ್ಸಲ್ ಮಾಡ್ಬಿಡಕ್ ಬರ್ತಾ, ಕೆಲಸ ಕೊಡೋದ್ ಬೇಡ ಅವ್ರಿಗೆ. NRG ಒಳಗ ನಾವ್ ಎಲ್ಲಾರು ಹೊಲದಾಗ 3-3 ಲಕ್ಷ ಲಕ್ಷ ಕೆಲಸ ಹಾಕಿ ನಾವ್ ರೊಕ್ಕ ತಿನ್ನಕ್ ಗಾವ್ ಆಗತ್ತಂತ ಹೇಳಿ ಎಲ್ಲಾ ಮೆಂಬರ್ಗಳು ಮಾತಾಡ್ಕೊಂಡು ಯಾವ ಜನರಿಗೆ ಕೆಲಸ ಕೊಡವಲ್ರು. ಈ ಬರಗಾಲ ಇರೋದ್ರಿಂದ ಸರ್ಕಾರ ಘೋಷಣೆ ಮಾಡೈತಿ ಬರಗಾಲ ಅಂತಂದೇಳಿ. ಆಮೇಲೆ ಜನರಿಗೆ ಯಾವ ರೈತರಿಗೆ ಸರಿಯಾಗಿ ಬರಗಾಲದ್ದು ದುಡ್ಡು ಸಹಿತ ಬಂದಿಲ್ಲ. ಹೊಲದ ಬಂದವ ಯಾರಿಗಾರ ಬರಗಾಲದ ದುಡ್ಡು ಸಹಿತ ಬಂದಿಲ್ಲ ಅಂತಂದ್ರ ಇವ್ರು NRG ಕೆಲಸ ಕೊಡ್ರಿ ಅಂತಂದ್ರ ಕೊಡ್ತೀವಿ ಅಂತ ಹೇಳ್ತಾರ. ಮೂಗ್ಗೆ ತುಪ್ಪ ಹಚ್ದಂಗ ಹಚ್ತಾರ. ಏನಂತಂದ್ರೆ ಒಂದ್ ದಿನ ಕೊಡ್ತಾರ, ಒಂದ್ ವಾರ ಬಂದ್ ಮಾಡ್ತಾರ, 2 ದಿನ ಕೊಡ್ತಾರ, 4 ದಿನ ಬಂದ್ ಮಾಡ್ತಾರ. ಇಷ್ಟು ದಿವಸ ಕೆಲಸ ಕೊಟ್ರ ಎಷ್ಟ್ ದಿನ ಕೊಟ್ರಪ್ಪ? ಬರೇ 3 ದಿನ ಕೆಲಸ ಕೊಟ್ರ. ಒಂದು ಜಾಬ್ ಕಡೆಗೆ ಒಂದು 100 ದಿನ ಕೆಲಸ ಕೊಡ್ಬೇಕಂತ ಐತಿ. ಈಗ ನಮಗೇನಂದ್ರ ಒಂದು ಜಾಬ್ ಕಡೆ 100 ಆಳಿನ ಕೆಲಸ ಕೊಡ್ಲೇಬೇಕು. ಇಲ್ಲ ಹೋಗಂಗಿಲ್ಲ. ಇದು ಸಂಬಂಧಪಟ್ಟ ಅಧಿಕಾರಿಗಳ ಗಮನಿಸ್ಬೇಕು. ಈ ಗ್ರಾಮ ಪಂಚಾಯತಿ PDO ಅವ್ರ ಮೇಲೆ ಸಂಬಂಧಪಟ್ಟವ್ರ ಕ್ರಮ ತಗೋಬೇಕು. ಈ ಗ್ರಾಮ ಪಂಚಾಯತಿ ಅವರು ಈ ಸರಿಯಾಗಿ ಕೆಲಸ ಮಾಡ್ತಿಲ್ಲ. ಆಮೇಲೆ ಈ PDO ಬಹಳ ನಿರ್ಲಕ್ಷ್ಯ ಮಾಡಕತ್ತಾನ. ಇಂಥ PDO ನಮ್ಮ ಗ್ರಾಮ ಪಂಚಾಯತಿ ಬೇಕಾಗಿಲ್ಲ. ಇಂಥ ಗ್ರಾಮ ಪಂಚಾಯತಿ PDO ತಕ್ಷಣ ವರ್ಗಾವಣೆ ಮಾಡಿ ಬೇರೆ ಅಧಿಕಾರಿಗಳನ್ನ ತಮ್ಮಂದು ಈಗ ನಮ್ಮ ಗ್ರಾಮ ಪಂಚಾಯತಿಗೆ ಕೆಲಸ ನಿರ್ವಹಿಸ ಕರೆಕ್ಟ್ ಆಗಿ ಕೆಲಸ ಕೊಡ್ಬೇಕು. ಇವರ ಬರೇ ಬೇಕಂತಾನ ಮಾಡಕತ್ತಾರ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಗಮನಿಸ್ರಿ. ನಮ್ಮ ಊರಾಗ ಅಂಕಾರ ಗ್ರಾಮ ಪಂಚಾಯತಿ ಒಳಗೆ ಯಾವ್ದೋ ಸರಿಯಾಗಿ ಕೆಲಸ ನಡೆಯುವಂತು. NRG ಒಳಗ ಅಂಕಾರ ಯಾವ ಕೆಲಸನೂ ಕೊಟ್ಟಿಲ್ಲ. ಇಷ್ಟು ಸರ್ ಬರೇ ಮೂರೇ ಮೂರ್ ದಿನ ಕೆಲಸ ಕೊಟ್ಟಾರ. ಒಂದು ಜಾಬ್ ಕಡೆಗೆ ಒಂದು 100 ದಿನ ಕೆಲಸ ಕೊಡ್ಬೇಕಂತ ಐತಿ. ಇವ್ರು ಬರೇ 3 ದಿನ ಕೊಟ್ಟಾರ. ಆಮೇಲೆ ಗ್ರಾಮ ಪಂಚಾಯತಿ ಗಾಡಿ ಒಳಗ ಅಲೌನ್ಸ್ ಮಾಡ್ಯಾರ ಇಡೀ ಎರಡು ಊರೊಳಗ. ಫಾರ್ಮ್ ನಂಬರ್ 6 ಒಳಗ ನೀವು ಅರ್ಜಿ ತುಂಬ ಕೊಡ್ರಿ, ನಾವು ಕೆಲಸ ಕೊಡ್ತೀವಿ ಸೋಮವಾರಲಿಂದ ಅಂತೇಳಿ ಎಲ್ಲಾರು ತುಂಬ ಕೊಟ್ಟಿವಿ. ಸೋಮವಾರ ನಾವ್ ಎಲ್ಲಾರು ಗುದ್ದಿ ಸಲ್ಕಿ ಹಿಡ್ಕೊಂಡು ಸ್ಪಾಟ್ಗೆ ಹೋದ್ರು ಯಾವ ಅಧಿಕಾರಿಗಳಾಗ್ಲಿ ಇಂಜಿನಿಯರ್ ಆಗ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ನಾವು ಬಂದಿಲ್ಲ. ಇಲ್ಲಿ ಪಂಚಾಯತಿ ಮುಂದೆ ಬಂದು ನಾವು ಇಲ್ಲಿ ಸ್ಟ್ರೈಕ್ ಮಾಡಕತ್ತೀವಿ ಅಂದ್ಕೂಡ್ಲೆ ಅವ್ರು ಅಲ್ಲಿ ಸ್ಪಾಟಿಗೆ ಹೋಗ್ಯಾರ. ಹೋಗಿ ನಾವು ಇಲ್ಲಿ ಬಂದೀವಿ, ನೀವು ಯಾರು ಬಂದಿಲ್ಲ ಅಂತ ಹೇಳ್ತಾರ. ಇದೆಲ್ಲ ಸುಳ್ಳು. ಅದಕ್ಕೆ ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನು ಗಮನಿಸ್ಬೇಕು, ಅವ್ರ ಮೇಲೆ ಕ್ರಮ ತಗೋಬೇಕು. ನಮ್ಮ ಜಂತ್ಲೀಶ್ವರ ಗ್ರಾಮ ಪಂಚಾಯತಿ ಎಲ್ಲಾ ಪ್ರತಿಯೊಬ್ಬ ನಾಗರಿಕರಿಗೂ ಒಂದು ಜಾಬ್ ಕಾರ್ಡ್ಗೆ ಒಂದು 100 ದಿನ ಕೆಲಸ ಕೊಡ್ಲೇಬೇಕು. ಕೊಡ್ಲಿಲ್ಲ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಹೋರಾಟ ಮಾಡ್ಲಿಕ್ಕೆ ನಾವೆಲ್ಲರೂ ಸಿದ್ಧರದೀವಿ.
ಆಗತ್ತ.
ನಿನಗ ಹಾಕಾರ ಹರ ಮುದ್ದು ಬರ್ತೈತಿ, ನಮಗೇನ್ ಬರ್ತೈತಿ?
ಹೇಳ್ರಿ, ಎಷ್ಟು ದಿನ ಕೆಲಸ ಕೊಟ್ರ ಅಂತ ಹೇಳ್ರಿ.
3 ದಿನ ಕೊಟ್ಟಾನ, ಏನ್ ಹೆಚ್ಚಿಗೆ ಕೊಟ್ರನ? ಹಾ, ನೋಡು, 3-3 ತಿಂಗಳಾತ. ಬೇರೆ ಊರಾಗ ಎಲ್ಲ ಕೆಲಸ ಇಲ್ಲ, ಲಕ್ಕುಂಡ್ಯಾಗ, ಹಾ, ಸುತ್ತಲಳ್ಯಾಗನ. ಸೋಮವಾರ ದಿನ ಕೊಡ್ತೀವಿ ಅಂತ ಹೇಳ್ಯಾರಲ್ಲ, ನಮ್ ಕೆಲಸ ಕೊಡ್ಲಿ. ಅವ್ರ ಹೇಳ್ಯಾರಲ್ಲ, ಸೋಮವಾರ ದಿನ ಕೊಡ್ತೀವಿ ಅಂತ ಅಲೌನ್ಸ್ ಮಾಡ್ಯಾರ, ನಮ್ ಕೆಲಸ ಕೊಡ್ಲಿ. ಅದಕ್ಕೇನೈತಿ? ಬರ್ಲಿ, ಯಾರು ಬರ್ತಾರ ಬರ್ಲಿ, ಕೇಳೋಣ. ಹಾ, ಒಬ್ಬನೇ ಇಲ್ಲಿ ನೋಡಿ, ಎಲ್ಲಾನು ಹೋಗ್ಯಾನ. ನಮಗ್ ಬೇಕಾ?